ಇದ್ಹೇಗ್ ಸಾಧ್ಯ? ವಿರಾಜ್ ಹತ್ರ ಇಷ್ಟೊಂದ್ ದುಡ್ಡು?
ವಿರಾಜ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ಸ್ ನೋಡಿ ಸುರಭಿ ಫುಲ್ ಶಾಕ್ ಆದ್ಲು. ಅದರಲ್ಲಿ 2000 ಕೋಟಿ ಇತ್ತು. ಈ ತಕ್ಷಣ ವಿರಾಜ್ ಹತ್ರನೇ ಕೇಳ್ಬೇಕನ್ಕೊಂಡ್ಲು.
ವಿರಾಜ್, ವಿರಾಜ್!
ತಕ್ಷಣ ವಿರಾಜ್ IT ಆಫೀಸರ್ನ ದಿಟ್ಟಿಸ್ ನೋಡ್ದ. IT officer ನೋಡ್ತಿದ್ದ ಹಾಗೆ ವಿರಾಜ್ ಕುತ್ತಿಗೆಯಲ್ಲಿದ್ದ manikya ಬ್ರೈಟ್ ಆಗಿ ಹೊಳೆಯೋದಕ್ಕೆ ಶುರುವಾಯ್ತು. ತಕ್ಷಣ ವಿರಾಜ್ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿ IT ಆಫೀಸರ್ನ ಹಿಪ್ನೋಟೈಸ್ ಮಾಡ್ದ. ಆಗ ಆಫೀಸರ್,
ನಮ್ಗನ್ಸುತ್ತೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಿಮ್ ಟೈಮ್ ವೇಸ್ಟ್ ಮಾಡಿದ್ದಕ್ಕೆ ಸಾರಿ. Thank you. ನಡೀರಿ.
2000 ಕೋಟಿ. ಅದು ಈ ಬಿಕಾರಿ ಹತ್ರ. ಅಯ್ಯೋ, ಈಗಿನ ಕಾಲದ ಪೊಲೀಸ್ರವರು ಅದೇನ್ ಕೆಲ್ಸ ಮಾಡ್ತಾರೋ.